And our first Bollywood star, Deepika Padukone.
ಬಾಲಿವುಡ್ ನಟಿ ಬೆಂಗಳೂರಿನ Deepika Padukone Hollywood walk of ಫೇಮ್ನಲ್ಲಿ star ಗೌರವಕ್ಕೆ ಪಾತ್ರರಾಗುವ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಈ ಸ್ಟಾರ್ ಪಟ್ಟ ಪಡೆದ ಮೊದಲ ಭಾರತೀಯ ನಟಿ ಎಂಬ ಹೆಗ್ಗಳಿಕೆಗೆ ದೀಪಿಕಾ ಭಾಜನರಾಗಿದ್ದಾರೆ. ಹಾಲಿವುಡ್ ವಾಕ್ ಆಫ್ ಫೇಮ್ ಅನ್ನು ನಿರ್ವಹಿಸುವ ಅಧಿಕೃತ ಸಂಸ್ಥೆಯಾದ ಹಾಲಿವುಡ್ ಚೇಂಬರ್ ಆಫ್ ಕಾಮರ್ಸ್ ತನ್ನ ಅಧಿಕೃತ ಇನ್ಸ್ಟಾಗ್ರಾಂ ಪುಟದಲ್ಲಿ ಈ ಸುದ್ದಿಯನ್ನು ಹಂಚಿಕೊಂಡಿದೆ. ಹಾಲಿವುಡ್ ಚೇಂಬರ್ ಆಫ್ ಕಾಮರ್ಸ್ನ ವಾಕ್ ಆಫ್ ಫೇಮ್ ಆಯ್ಕೆ ಸಮಿತಿಯಿಂದ motion pictures, television, live theatre, live performance, radio, recording ಮತ್ತು ಸ್ಪೋರ್ಟ್ಸ್ ಎಂಟರ್ಟೈನ್ಮೆಂಟ್ ವಿಭಾಗಗಳಲ್ಲಿ ಮನರಂಜನಾ ವೃತ್ತಿಪರರ ಹೊಸ ಗುಂಪನ್ನು ಹಾಲಿವುಡ್ ವಾಕ್ ಆಫ್ ಫೇಮ್ ಗೌರವ ಸ್ವೀಕರಿಸಲು ಆಯ್ಕೆ ಮಾಡಲಾಗಿದೆ ಎಂದು ಪೋಸ್ಟರ್ನಲ್ಲಿ ಹೇಳಲಾಗಿದೆ. ಪ್ರಪಂಚದಲ್ಲಿ ಸಮಾಜದ ಮೇಲೆ ಪ್ರಭಾವ ಬೀರುವ ಚಲನಚಿತ್ರ, ದೂರದರ್ಶನ, ಸಂಗೀತ, ರೇಡಿಯೋ ಮತ್ತು ನೇರ ಪ್ರದರ್ಶನದ ಪ್ರಪಂಚದ ಕಲಾವಿದರನ್ನು ಈ ಮೂಲಕ ಗೌರವಿಸಲಾಗುತ್ತದೆ. ವಿಶ್ವದಲ್ಲಿ ಛಾಪು ಮೂಡಿಸಿರುವ ಮೂವತ್ತೈದು ಜನಪ್ರಿಯ ತಾರೆಗಳಿಗೆ ಇಂತಹ ಗೌರವ ಸಲ್ಲಲಿದೆ. Hollywood Walk of Fame class of twenty twenty six motion pictures ವಿಭಾಗಕ್ಕೆ ದೀಪಿಕಾ ಅವರ ಹೆಸರು ಕೂಡ ಆಯ್ಕೆಯಾಗಿದೆ. Demi Moore, Rachel McAdams, Emily Blunt ಅವರಂತಹ ಘಟಾನುಘಟಿಗಳ ಜೊತೆಯಲ್ಲಿ ದೀಪಿಕಾ ಲಾಸ್ ಏಂಜಲೀಸ್ನಲ್ಲಿ ಹೆಜ್ಜೆ ಹಾಕಲಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ಓಂ ಶಾಂತಿ ಓಂ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ ನಂತರ ದೀಪಿಕಾ ಪಡುಕೋಣೆ ಭಾರತದ ಅಗ್ರ ತಾರೆಗಳಲ್ಲಿ ಒಬ್ಬರಾಗಿ ಹೊರಹೊಮ್ಮಿದ್ದಾರೆ. ಒಂದೂವರೆ ದಶಕದಿಂದ ಚಲನಚಿತ್ರಗಳಲ್ಲಿ ನಟಿಸುತ್ತಾ ಬಂದಿರುವ ಬೆಂಗಳೂರಿನ ಈ ನಟಿ ಜನಪ್ರಿಯರಾದ ನಂತರವೂ ಪ್ರಯೋಗಶೀಲತೆಯನ್ನು ಉಳಿಸಿಕೊಂಡವರು. ಇತ್ತೀಚೆಗೆ ಮಗುವಿಗೆ ತಾಯಿಯಾದ ನಂತರ ಅವರು ದಿನಕ್ಕೆ ಆರು ಗಂಟೆಯಷ್ಟೇ ಕೆಲಸ ಮಾಡುವಂತಹ ಯೋಜನೆಗಳನ್ನು ಒಪ್ಪಿಕೊಳ್ಳತೊಡಗಿದ್ದು ಸುದ್ದಿಯಾಗಿತ್ತು.